ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಶನಿವಾರದಿಂದ AtishiMarlena ಅವರ ನೌಟಂಕಿ ವಿದ್ಯುಕ್ತವಾಗಿ ಪ್ರಾರಂಭಗೊಂಡಿತ್ತು. ನಿಮಗೆಲ್ಲ ಗೊತ್ತು, ArvindKejriwal ಅವರು ಜೈಲಿನಿಂದ ಬಿಡುಗಡೆಯಾದ ಮೇಲೆ ಇದ್ದಕ್ಕಿದ್ದ ಹಾಗೆ ಒಂದು ಸ್ಫೋಟಕ ಸುದ್ದಿಯನ್ನು ಬಹಿರಂಗಗೊಳಿಸ್ತಾರೆ. ಅದೇನಪ್ಪ ಅಂದರೆ, ತಾನು ಮುಖ್ಯಮಂತ್ರಿ ಕುರ್ಚಿಗೆ ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ ಅಂತ. ಯಾವ ವ್ಯಕ್ತಿ ಮಾರ್ಚ್ 21ರಿಂದ 5.5 ತಿಂಗಳುಗಳ ಕಾಲ ಜೈಲಿನಲ್ಲಿರ್ತಾರೋ ಆ ಸಂದರ್ಭದಲ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗಿತ್ತೋ ಅಂಥ ಯಾವುದೇ ರೀತಿಯದಾದಂಥ ಆದರ್ಶವನ್ನು ಪಾಲಿಸಲಾರದೆ ಜೈಲಿನಿಂದ ಹೊರಗಡೆ ಬಂದು ತಾನು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತೀನಿ, ಜನರಿಂದ ಅಗ್ನಿ ಪರೀಕ್ಷೆಗೆ ಒಳಗಾಗಿ ಅದಾದ ಮೇಲೆ ಜನರಿಂದ ಪ್ರಮಾಣ ಪತ್ರವನ್ನು ಪಡೆದು ಅದಾದ ಮೇಲೆ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿಕೆಯನ್ನು ಕೊಡ್ತಾರೆ. ಅದಾದ ಮೇಲೆ ಆಯ್ಕೆಯಾದವರ ಹೆಸರು AtishiMarlena. Marlena ಅಂದರೆ ಮಾರ್ಕ್ಸ್ ಮತ್ತು ಲೆನಿನ್ ಅಂತ ಅವರ ತಂದೆ ತಾಯಿಗಳು ಇಟ್ಟಂಥ ಶಾರ್ಟ್ಕಟ್ ಹೆಸರು. ಈಕೆ 2020ರಲ್ಲಿ ಚುನಾವಣೆಯಲ್ಲಿ ಗೆಲುವನ್ನು ಸಂಪಾದಿಸಿ ಅದಾದ ಮೇಲೆ 2023ರಲ್ಲಿ ಸಚಿವೆಯಾದಂಥವ್ರು, 13 ಖಾತೆಗಳನ್ನು ನಿಭಾಯಿಸ್ತಾ ಇದ್ದಂಥವ್ರು. ಮನೀಶ್ ಸಿಸೋಡಿಯಾಗೆ ಅವರು ಶಿಕ್ಷಣ ಸಚಿವರಾಗಿದ್ದಾಗೆ ಸಹಾಯ ಮಾಡಲಿಕ್ಕೆ ಬಂದಂಥವ್ರು. 2019ರ ಲೋಕಸಭಾ ಚುನಾವಣೆಯಲ್ಲಿ 4.75 ಲಕ್ಷ ಮತಗಳಿಂದ ಗೌತಮ್ ಗಂಭೀರ್ ಎದುರುಗಡೆ ಪರಾಭವಗೊಂಡಂಥವ್ರು, ಸೋತಂಥವ್ರು. ಈಗ ಮುಖ್ಯಮಂತ್ರಿ. ನೋಡಿ ಎಷ್ಟು ವೇಗವಾಗಿ ಮುಖ್ಯಮಂತ್ರಿ ಹುದ್ದೆಗೆ AtishiMarlena ಏರಿದ್ದಾರೆ ಅಂದರೆ ಅಲ್ಲಿಗೆ ಅವರ ಚಾಲುಗಿರಿ ಹೇಗಿರುತ್ತೆ, ನೌಟಂಕಿ ಹೇಗಿರುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ. ಆಯಿತು, ಲೆಫ್ಟಿನೆಂಟ್ ಗವರ್ನರ್ VK Saxena ಇವರಿಗೆ ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ಬೋಧಿಸಿ ಆದ ಮೇಲೆ ಪಕ್ಕಾ ಕಮ್ಯುನಿಸ್ಟ್ ಮೆಂಟ್ಯಾಲಿಟಿಯ AtishiMarlena ತನ್ನ ನಾಯಕನಾದಂಥ ArvindKejriwal ಅವರ ಪಾದಕ್ಕೆರಿಗೆ ನಮಸ್ಕಾರವನ್ನು ಮಾಡ್ತಾರೆ. ಯಾವುದು ಕಮ್ಯುನಿಸ್ಟರಿಗೆ ನಿಷಿದ್ಧವೋ, ಯಾವುದು ಹಿಂದೂ ಧರ್ಮವನ್ನೇ ದ್ವೇಷಿಸುವಂಥ ಮನಸ್ಥಿತಿ ಉಳ್ಳವರಾಗಿದ್ದಾರೋ ಅಂಥ AtishiMarlena ಹೋಗಿ ಕಾಲು ಹಿಡಿತಾರೆ. ಅದಾದ ಮೇಲೆ 3.5 ನಿಮಿಷಗಳ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ CM ಕುರ್ಚಿಯಲ್ಲಿ ಕುಳಿತುಕೊಳ್ಳುವ ಮುನ್ನ. ಅದು ಈಗ ಚರ್ಚೆಯಲ್ಲಿರುವಂಥ ವಿಷಯ, ವಿವಾದಾಸ್ಪದ ವಿಷಯ, ವಿಲಕ್ಷಣ ವಿಷಯ. ಏನಪ್ಪ, ಈಕೆ ಈಗಾಗಲೇ ಹೇಳಿದರು, ಯಾವಾಗ ಮುಖ್ಯಮಂತ್ರಿ ಸ್ಥಾನಕ್ಕೆ ಇವರ ಹೆಸರನ್ನು ಸೂಚಿಸಲಾಯಿತೋ ಅವಾಗ ಹೇಳ್ತಾರೆ, ಇಲ್ಲ ನಾನು ಮುಖ್ಯಮಂತ್ರಿ ಕುರ್ಚಿಯ ಮೇಲೆ ಕೂತ್ಕೊಳ್ಳೋದಿಲ್ಲ, ಮುಖ್ಯಮಂತ್ರಿ ಕುರ್ಚಿಯ ಮೇಲೆ ನಾನು ArvindKejriwal ಅವರ ಹವಾಯಿ ಚಪ್ಪಲಿಯನ್ನು ಇಟ್ಟು ನಾನು ಅಧಿಕಾರವನ್ನು ನಡೆಸ್ತೇನೆ. ಹೇಗೆ ರಾಮ ವನವಾಸಕ್ಕೆ ಹೋಗುವ ಸಂದರ್ಭದಲ್ಲಿ ಭರತ ಆತನ ಕಡಾವಿಗೆಗಳನ್ನು ಸಿಂಹಾಸನದ ಮೇಲಿಟ್ಟು ಸರ್ಕಾರವನ್ನು 14 ವರ್ಷಗಳ ಕಾಲ ಅಯೋಧ್ಯೆಯನ್ನು ರಾಜ್ಯಭಾರ ಮಾಡಿದ್ನು, ಅದೇ ರೀತಿ ನಾನು 4 ತಿಂಗಳುಗಳ ಕಾಲ ರಾಜ್ಯಭಾರ ಮಾಡ್ತೀನಿ ಅಂತ ಹೇಳಿದರು. ಹಾಗಾದರೆ ಶನಿವಾರ ಏನು ಮಾಡಿದರು? ಶನಿವಾರ ಇವರು ಮುಖ್ಯಮಂತ್ರಿ ಕುರ್ಚಿಯ ಮೇಲೆಯೇ ಕುಳಿತುಕೊಂಡರು. ಹೀಗೆ ಹೇಳಿದರೆ ನಿಮ್ಗೆ ಅಚ್ಚರಿ ಆಗುತ್ತೆ, ಏಕೆಂದರೆ ಇಲ್ಲಿ ಫೋಟೋದಲ್ಲಿ ತೋರಿಸ್ತಾ ಇರೋದೇ ಬೇರೆ, ಒಂದು ಚೇರ್ ಖಾಲಿ ಇದೆ, ಒಂದು ಚೇರಲ್ಲಿ ಇವರು ಕೂತಿದ್ದಾರೆ. ಅದೇ ಇರೋದು ಮಜಾ, ಅದೇ ಇರೋದು ನೌಟಂಕಿ, ಅದೇ ಇರೋದು ಗಿಮಿಕ್ಕು. ನೋಡಿ, ಆಮ್ ಆದ್ಮಿ ಪಕ್ಷದವರು ಜನಸಾಮಾನ್ಯರಿಗೆ ಸ್ಪಂದಿಸುವಂಥ ಸರ್ಕಾರ ಮಾಡ್ತೀನಿ ಅಂಥೇಳಿ ಯಾವ್ಯಾವ ರೀತಿಯ ಕಸರತ್ತುಗಳನ್ನು ಸರ್ಕಾರ ಸರ್ಕಸ್ಗಳನ್ನು ಮಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮ್ಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಹೊಸ ಕುರ್ಚಿಯನ್ನು ತರಿಸ್ತಾರೆ. ಪಕ್ಕದಲ್ಲಿ ಕಾಣ್ತಾ ಇದೆ ನೋಡಿ, ಬ್ರೌನ್ ಕಲರ್ ಚೇರ್ ಇದೆ, ಲೆದರ್ ಚೇರು, ತುಂಬ ಬೆಲೆ ಬಾಳುವ ಚೇರು ಅಂತ ನೋಡಿದರೆ ಕಾಣುತ್ತೆ. ಇದು ದೊಡ್ಡದಾಗಿದೆ, ಸಿಂಹಾಸನದ ರೀತಿಯಲ್ಲಿದೆ. ಇದು ಅರವಿಂದ್ ಕೇಜ್ರಿವಾಲ್ ಕೂತ್ಕೋತಾ ಇದ್ದಂಥ ಚೇರ್ ಅಲ್ಲ ಇದು. ಅರವಿಂದ್ ಕೇಜ್ರಿವಾಲ್ ಕೂತ್ಕೋತಾ ಇದ್ದ ಚೇರು ಈಗ AtishiMarlena ಯಾವ ಪಕ್ಕದ ಯಾವ ಬಿಳಿ ಚೇರ್ನಲ್ಲಿ AtishiMarlena ಕೂತ್ಕೊಂಡಿದ್ದಾರೋ ಅದೇ ಚೇರಲ್ಲಿ ಮುಂಚೆ ArvindKejriwal ಕೂತ್ಕೋತಾ ಇದ್ದದ್ದು. ಪಕ್ಕದಲ್ಲಿರುವಂಥ ಕಂದು ಬಣ್ಣದ ಅತ್ಯಂತ ಬೆಲೆಬಾಳುವ ಕುರ್ಚಿ ಕಾಣ್ತಾ ಇದೆಯಲ್ಲ, ಅದನ್ನು ಮಾರುಕಟ್ಟೆಯಿಂದ ಖರೀದಿಸಿರೋದು. ಎಲ್ಲರಿಗೂ ಏನನ್ಸುತ್ತೆ, ಇಲ್ಲ ಅರವಿಂದ್ ಕೇಜ್ರಿವಾಲ್ ಇದೇ ಚೇರಲ್ಲಿ ಕೂಡ್ತಾ ಇದ್ರು, ಅದನ್ನು ಖಾಲಿ ಇಟ್ಟು ಪಕ್ಕದಲ್ಲಿ ಈಕೆ ಕೂತಿದ್ದಾರೆ ಅಂತ. ಅಲ್ಲ, ಈಕೆ ಅರವಿಂದ್ ಕೇಜ್ರಿವಾಲ್ ಚೇರ್ನಲ್ಲೇ ಕೂತಿದ್ದಾರೆ, ಪಕ್ಕದಲ್ಲಿ ಒಂದು ಚೇರನ್ನು ಖಾಲಿ ಇಟ್ಟಿದ್ದಾರೆ, ಅದರಲ್ಲಿ ಇವರು ಕಡಾವಿಗೆಗಳನ್ನು ಇಟ್ಟಿದ್ದಾರೆ, ಕಾವಿಗೆಯನ್ನು ಇಟ್ಟಿದ್ದಾರೆ, ಅರವಿಂದ್ ಕೇಜ್ರಿವಾಲ್ ಅವರ ಪಾದರಕ್ಷೆಗಳನ್ನು ಇಟ್ಟಿದ್ದಾರೆ, ಹವಾಯಿ ಚಪ್ಪಲಿಯನ್ನು ಇಟ್ಟಿದ್ದಾರೆ ಅಂತ ನೀವು ಪರಿಭಾವಿಸಬೇಕು. ಅದು ಸಾಂಕೇತಿಕ. ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ. ಏನಂತ ಹೇಳ್ತಾರೆ? ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ಹೇಗೆ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ದಶರಥ ವಚನ ಕೊಟ್ಟದ್ದಕ್ಕಾಗಿ ಶ್ರೀರಾಮಚಂದ್ರ ಹೇಗೆ ವನವಾಸಕ್ಕೆ ಹೋಗ್ತಾರೋ ಅದೇ ರೀತಿ ಅರವಿಂದ್ ಕೇಜ್ರಿವಾಲ್ ಅವರು ಜೈಲುವಾಸವನ್ನು ಅನುಭವಿಸಿರುವುದು ನೈತಿಕತೆ ಮತ್ತು ಈ ಆದರ್ಶಕ್ಕೆ ಹೆಸರುವಾಸಿಯಾದಂಥ ಅರವಿಂದ್ ಕೇಜ್ರಿವಾಲ್ ಅವರು ಹೇಗೆ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ತನ್ನ ಸ್ಥಾನವನ್ನು ತೊರೆದರೋ ಅದೇ ರೀತಿ ತೊರೆದಿದ್ದಾರೆ. ಆದ್ದರಿಂದ ನಾನು ಆ ಕುರ್ಚಿಯಲ್ಲಿ ಕೂತ್ಕೊಳ್ಳೋದಿಲ್ಲ. ನೋಡ್ರಿ, ಅಲ್ಲ, ಇವರು ಸಂವಿಧಾನ ಸಂವಿಧಾನ ಅಂತ ಎಲ್ಲ ಕಡೆ ಬೊಂಬಡ ಬಜಾಯಿಸ್ತಾರೆ, ಸಂವಿಧಾನದತ್ತವಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ, ಮುಖ್ಯಮಂತ್ರಿ ಹುದ್ದೆಯನ್ನು ಒಪ್ಕೋತಾರೆ, ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂಡ್ತಾರೆ. ಆದರೆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ನಾನು ಕೂತ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಇದು ಸಂವಿಧಾನವನ್ನು ಗಾಳಿಗೆ ತೂರಿದ್ದ ಹೌದಾ ಅಲ್ವಾ ನೀವು ನನಗೆ ಹೇಳಬೇಕು.
ಮತ ಹಾಕಿ ಗೆಲ್ಲಿಸಿದವರು ದಿಲ್ಲಿಯ ಜನತೆ. ದಿಲ್ಲಿಯ ಜನತೆಯ ಅಣತಿ ಇಲ್ಲದೆ, ಅವರ ಪರವಾನಗಿ ಇಲ್ಲದೆ, ಅವರ ಅಪ್ಪಣೆ ಇಲ್ಲದೆ ಇವರು ಹೇಗೆ ಒಂದು ಕುರ್ಚಿಯನ್ನು, ಮುಖ್ಯಮಂತ್ರಿ ಕುರ್ಚಿಯನ್ನು ಬಿಟ್ಟು ಬೇರೆ ಕುರ್ಚಿಯಲ್ಲಿ ಕೂತ್ಕೋತಾರೆ? ಅಲ್ಲಿಯ ಜನ ಇದಕ್ಕೆ ಒಪ್ಪಿಗೆಯನ್ನು ನೀಡಿದ್ದಾರಾ? ಇವರಿಗೆ ಪ್ರಮಾಣ ಪತ್ರ ಲಭಿಸಿದೆಯಾ? ಅಂದರೆ ಒಬ್ಬ ವ್ಯಕ್ತಿ ಗಿಮಿಕ್ ಮಾಡಲಿಕ್ಕೆ ನಿಂತರೆ, ಸುಳ್ಳು ಹೇಳಲಿಕ್ಕೆ ನಿಂತರೆ, ಈ ರೀತಿಯಾದಂಥ ಕಸರತ್ತುಗಳನ್ನು ಮಾಡುವ ಮೂಲಕ ಹೇಗಾದರೂ ಮಾಡಿ ಸುದ್ದಿಯಲ್ಲಿರಬೇಕು ಅಂತ ಪ್ರಯತ್ನವನ್ನು ಮಾಡ್ತಾರೆ. ArvindKejriwal ಹೋಗಿದ್ದು ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರ ಮಾಡಿದಂಥ ಲಿಕ್ಕರ್ ಹಗರಣದಲ್ಲಿ ಹೋಗಿದ್ದು ಒಂದು ತಿಂಗಳಲ್ಲ, 2 ತಿಂಗಳಲ್ಲ, 5.5 ತಿಂಗಳುಗಳ ಕಾಲ ಜೈಲಿನಲ್ಲಿದ್ದಂಥ ಮನುಷ್ಯ. ಇನ್ನೂ ಕೂಡ ಆತ ದೋಷಮುಕ್ತನಾಗಿಲ್ಲ. ಈಗಲೂ ಕೂಡ ಜಾಮೀನಿನ ಮೇಲೆ ಹೊರಗಡೆ ಇರೋದು. ಆತನ ಮೇಲೆ ಕಿಂಗ್ ಪಿನ್ ಅನ್ನುವಂಥ ಆರೋಪ ಇದೆ, ಮಾಸ್ಟರ್ ಮೈಂಡ್ ಅನ್ನುವಂಥ ಆರೋಪ ಇದೆ. ಆ ಮನುಷ್ಯನನ್ನು ಆದರ್ಶ ಪುರುಷ ಅಂತ ಈ AtishiMarlena ಹೇಳ್ತಾರಲ್ಲ, ಇದಕ್ಕೆ ಏನಂತ ಹೇಳ್ತೀರಿ? ಅಷ್ಟೇ ಅಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇವರು ಹೇಳ್ತಾರೆ, 4 ತಿಂಗಳುಗಳ ನಂತರ ಈ ಕುರ್ಚಿಯಲ್ಲಿ ಬಂದು ArvindKejriwal ಅವರೇ ಕುತ್ಕೋಬೇಕು. ನೋಡಿ, ಸುಪ್ರೀಂ ಕೋರ್ಟು ಇವರಿಗೆ ಷರತ್ತುಬದ್ಧ ಜಾಮೀನನ್ನು ನೀಡಿದೆ. ಜಾಮೀನಿನಲ್ಲಿ ವಿಧಿಸಿರುವಂಥ ಷರತ್ತುಗಳೇನು? ಷರತ್ತುಗಳು ಹೇಳ್ತವೆ, ನೀವು ಯಾವುದೇ ಕಾರಣಕ್ಕೂ ಈ ಕೇಸ್ ಮುಗಿಯುವವರೆಗೂ ಮುಖ್ಯಮಂತ್ರಿ ಕೆಲಸವನ್ನು ನಿಭಾಯಿಸುವ ಹಾಗಿಲ್ಲ, ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಹೋಗುವ ಹಾಗಿಲ್ಲ, ಮುಖ್ಯಮಂತ್ರಿ ಕಡತಗಳಿಗೆ ಸಹಿ ಹಾಕುವ ಹಾಗಿಲ್ಲ, ಮುಖ್ಯಮಂತ್ರಿಯಾಗಿ ಯಾವುದೇ ರೀತಿಯಾದಂಥ ಕಾರ್ಯನಿರ್ವಹಣೆ ಮಾಡುವ ಹಾಗಿಲ್ಲ. ಇಷ್ಟೆಲ್ಲ ಷರತ್ತುಗಳನ್ನು ವಿಧಿಸಿದ ಮೇಲೆ ಇನ್ನು 4 ತಿಂಗಳುಗಳಿಗೆ ಚುನಾವಣೆ ಇದೆ ಅಲ್ಲಿ, ಜನವರಿ ಫೆಬ್ರವರಿಯಲ್ಲಿ. ಬೈ ಚಾನ್ಸ್ ArvindKejriwal ಚುನಾವಣೆಯಲ್ಲಿ ಗೆದ್ದರು ಅಂತಲೇ ಇಟ್ಕೊಳ್ಳಿ. ಅವ್ರು ನಿಲ್ತಾ ಇದ್ದದ್ದು ನವದೆಹಲಿ ಕ್ಷೇತ್ರದಿಂದ, ವಿಧಾನಸಭಾ ಕ್ಷೇತ್ರದಿಂದ. ಗೆದ್ದ ಮೇಲೆ ಅವರು ಮುಖ್ಯಮಂತ್ರಿ ಆಗೋದು ಹೇಗೆ? ಸ್ವತಃ ಸುಪ್ರೀಂ ಕೋರ್ಟಿನ ಆದೇಶದನ್ವಯ ಅವರು ಮುಖ್ಯಮಂತ್ರಿ ಆಗುವ ಹಾಗೆಯೇ ಇಲ್ಲ. AtishiMarlenaಗೆ ಇದು ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಗಿಮಿಕ್ ಹೇಗೆ ಮಾಡ್ತಾರೆ ಅಂದರೆ, ಯಾರಿಗೂ ಏನೂ ಗೊತ್ತಿಲ್ಲ ಅನ್ನುವ ರೀತಿಯಲ್ಲಿ ಈಕೆ ಇಂಥದ್ದೊಂದು ಹೊಸ ನಾಟಕವನ್ನು ರಚಿಸಿರುವುದು. ಅಷ್ಟಕ್ಕೂ ArvindKejriwal ಲೆಕ್ಕಾಚಾರ ಏನಿದೆ ಅದು ಬಹಳ ಮುಖ್ಯವಾದಂಥದ್ದು. ArvindKejriwal ಈಗಾಗಲೇ ಸಮೀಕ್ಷೆಯನ್ನು ಮಾಡಿಸ್ತಾ ಇದ್ದಾರೆ. ಕೇವಲ 4 ತಿಂಗಳುಗಳಿಗೆ ಮಾತ್ರ AtishiMarlenaನ ಕುರ್ಚಿಯಲ್ಲಿ ಕೂಡಿಸಬೇಕು, ಅದಾದ ಮೇಲೆ ಸುನೀತಾ ಕೇಜ್ರಿವಾಲ್ ಆ ಸ್ಥಾನದಲ್ಲಿ ಬಂದು ಕೂತ್ಕೋಬೇಕು. ಅದಕ್ಕಾಗಿ ನವದೆಹಲಿ ಕ್ಷೇತ್ರ, ಮಾಲವೀಯ ನಗರ್ ವಿಧಾನಸಭಾ ಕ್ಷೇತ್ರ, ಕೃಷ್ಣಾನಗರ್ ವಿಧಾನಸಭಾ ಕ್ಷೇತ್ರ, 3 ಕ್ಷೇತ್ರಗಳಲ್ಲಿ ಸರ್ವೆ ಮಾಡಿಸ್ತಾ ಇದ್ದಾರೆ. ಸುನೀತಾ ಕೇಜ್ರಿವಾಲ್ ಈ ಕ್ಷೇತ್ರದಲ್ಲಿ ನಿಂತರೆ ಆಮ್ ಆದ್ಮಿ ಪಕ್ಷದಿಂದ ಗೆಲ್ತಾರ ಅಂತ. ಈ ಬಾರಿ ಈ ರೀತಿಯ ಸಮೀಕ್ಷೆಯನ್ನು ಯಾಕೆ ಮಾಡಿಸ್ತಾ ಇದ್ದಾರೆ? ಕಳೆದ ಬಾರಿ 70ರಲ್ಲಿ 63 ಸೀಟುಗಳನ್ನು ಗೆದ್ದಂಥ ಆಮ್ ಆದ್ಮಿ ಪಕ್ಷ, ಅದರ ಹಿಂದಿನ ಬಾರಿ 70 ಸೀಟುಗಳಲ್ಲಿ 67 ಕ್ಷೇತ್ರಗಳಲ್ಲಿ ಗೆದ್ದಂಥ ಪಕ್ಷ.
ಈ ಬಾರಿ ಅರವಿಂದ್ ಕೇಜ್ರಿವಾಲ್ಗೆ ಸ್ಪಷ್ಟವಾಗಿ ಗೊತ್ತಿದೆ, ಮೊನ್ನೆ ಮಾಡಿದಂಥ ಜನತಾ ಕಿ ಅದಾಲತ್ ಕಾರ್ಯಕ್ರಮಕ್ಕೆ ನೂರಿನ್ನೂರು ಜನರು ಬರಲಿಲ್ಲ, ಕಾರ್ಪೊರೇಟರ್ಗಳೇ ಬರಲಿಲ್ಲ, ಅವರ ಹಿಂಬಾಲಕರು ಬರಲಿಲ್ಲ, ಜನರೇ ಸೇರಲಿಲ್ಲ. ಎಲ್ಲಿ ಲೋಕಸಭಾ ಚುನಾವಣೆಯಲ್ಲಿ 7ಕ್ಕೆ 7 ಸ್ಥಾನಗಳನ್ನು ಸೋತರು, ಅದೇ ರೀತಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿಯೂ ಆಮ್ ಆದ್ಮಿ ಪಕ್ಷಕ್ಕೆ ಹಿನ್ನಡೆಯಾಗಿಬಿಟ್ರೆ ಹೇಗೆ ಅನ್ನುವಂಥ ನಿಟ್ಟಿನಲ್ಲಿ, ಆ ಸಂದಿಗ್ಧತೆಯಲ್ಲಿ, ಆ ಗಾಬರಿಯಲ್ಲಿ, ಆ ಆತಂಕದಲ್ಲಿ ಸುನೀತಾ ಕೇಜ್ರಿವಾಲ್ ನಿಂತರೆ ಗೆಲ್ತಾರ ಅನ್ನುವಂಥ ಸಮೀಕ್ಷೆಯನ್ನು ಮಾಡಿಸ್ತಾ ಇದ್ದಾರೆ. ಈ AtishiMarlena 4 ತಿಂಗಳ ಆದ ಮೇಲೆ ಮತ್ತೆ ಚುನಾವಣೆಗೆ ಸ್ಪರ್ಧಿಸಿ ಮುಂದಿನ ಅವಧಿಗೂ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥ ಕನಸನ್ನು ಕಾಣ್ತಾ ಇದ್ದಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ಗೆ ಯಾರನ್ನು ಹೇಗೆ ಯಾವಾಗ ಹೊಸಕ್ಕೆ ಹಾಕಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಒಳ್ಳೆಯ ಉದಾಹರಣೆ ಅಂತಂದರೆ ManishSisodia. ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.